ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಶುಭಾಶಯಗಳನ್ನು ಕೋರ್ತೇನೆ. Kannada Rajyotsava ಅಂದಾಗ ನಮಗೆಲ್ಲ ನಾಡಗೀತೆನಲ್ಲೇ ಬಂತು, ಜಯ ಭಾರತ ಜನನಿಯ ತನುಜಾತೆ. ಆ್ಯಕ್ಚುಲಿ ನಮ್ಮ ಅಪಾರ್ಟ್ಮೆಂಟಲ್ಲೂ ಮಿನಿ ಒಂದು ಇಂಡಿಯಾ ಇದೆ. ಆದರೆ ಎಲ್ಲ ಭಾಷೆಯವರು ಎಲ್ಲರೂ ಇಲ್ಲಿ ಬಂದ ಮೇಲೆ ಎಲ್ಲರೂ ಕೂಡ ಒಂದು Kannada, Karnataka ದ ಆ ಒಂದು ಮನಸ್ಥಿತಿ, ಮನೋಭಾವ ಬರಬೇಕಾಗತ್ತೆ, ಬರಬೇಕು. ಜೊತೆಗೆ ನಾವು ಸಂವಹನದಲ್ಲಿ ಯಾವ್ದಾರು ಭಾಷೆ ಉಳಿಬೇಕು ಅಂತ ಅಂದರೆ ಅದನ್ನು ನೋಡ್ತಾ ಇರಬೇಕು, ಕೇಳಿಸ್ಕೊತಾ ಇರಬೇಕು, ಓದ್ತಾ ಇರಬೇಕು. ಅದನ್ನು ನಾನು ಒಂದು ರೀತಿ ನಾವು ಒಳಗಡೆ ಜ್ಞಾನ ಬರೋದಕ್ಕೂ ಅದು ಅನುಕೂಲ ಆಗುತ್ತೆ. ಹಾಗೆ ಹೆಚ್ಚು ಮಾತಾಡ್ತಾ ಇದ್ದರೆ, ಮಾತಾಡ್ತಾ ಮಾತಾಡ್ತಾ ಇದ್ದಾಗ ಬೇರೆಯವರ ಜೊತೆ ಆ ಭಾಷೆ ಜೀವಂತ ಆಗ್ತದೆ. ನಾವು ಯಾವುದೇ ಪದಗಳಿಗೆ ಜೀವ ಇದೆ ಅಂತೀನಿ ನಾನು. ಆ್ಯಕ್ಚುಲಿ ಬರೀ ಪದಗಳನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಅದಕ್ಕೊಂದು ಜೀವ ಇದೆ ಅಂತ ಮಾತಾಡ್ತಾ ಇದ್ರೆ ಇನ್ನೊಬ್ಬರ ಮನಸ್ಸಿಗೆ ತಟ್ಟತ್ತೆ. ಜೊತೆಗೆ ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ಇಲ್ಲಿಂದ ಮಾತಾಡ್ತಾ ಇರ್ತೀವಿ, ಏನು ತಲೆಗೆ ಬರುತ್ತೆ ಅದು ಮಾತಾಡ್ತಾ ಇರ್ತೇವೆ. ಅದ್ರ ಜೊತೆಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಸ್ವಲ್ಪ ಹೃದಯ ಅಂದರೆ ಭಾವನೆಗಳನ್ನು ಸೇರಿಸಿ ಬೆರೆಸಿ ಮಾತಾಡಿದಾಗ ಅದು ತುಂಬ ಶಕ್ತಿಶಾಲಿಯಾಗಿರುತ್ತೆ ಅಂತ. ಅಂದರೆ ಕೇವಲ ಮೆದುಳಿನಲ್ಲಿ ಅಲ್ಲ, ಹೃದಯದಲ್ಲಿ, ಅಂದರೆ ಇಲ್ಲಿಯ ಚಿಂತನೆಗಳು, ಇಲ್ಲಿಯ ಭಾವನೆಗಳು ನಮಗೆ ಚೆನ್ನಾಗಿ ಆಗಬೇಕಾದ್ರೆ, ಉತ್ತಮ ಮಾತಾಗಬೇಕಾದ್ರೆ ಬರುತ್ತೆ ಅಂತ ಹೇಳ್ತಾ, ನಮಗೆ ಹಿರಿಯರಿಂದ ಬರುವ ಭಾಷೆಗಳ ಒಡವೆಗಳಲ್ಲಿ ಭಾಷೆಯು ಒಂದು, ಅದು ಚೆನ್ನಾಗಿದ್ದಷ್ಟು ಭೂಷಣ ಅಂತ BM ಶ್ರೀಕಂಠಯ್ಯನವರು ಹೇಳಿದ್ದಾರೆ. ಅಂದರೆ ನಾವು ಒಡವೆ ಅಂತ ಅಂದರೆ ಕೇವಲ ಚಿನ್ನ, ಆಸ್ತಿ ಈ ಥರ ಅಂದ್ಕೊಂಡಿರ್ತೇವೆ. ಭಾಷೆ ಕೂಡ ಆ ಥರದ ಒಂದು ಅತ್ಯುತ್ತಮವಾದ ಒಡವೆ, ನಮ್ಮ ಹಿರಿಯರಿಂದ ಬಂದಿರುವ ಸಂಸ್ಕೃತಿ ಪರಂಪರೆಯಿಂದ ಬಂದಿರುವಂಥದ್ದು. ಹಾಗಾಗಿ ಈ ಭಾಷೆಯನ್ನು ಹೆಚ್ಚು ಮಾತಾಡ್ತಾ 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 ನಾವು ಅದನ್ನು ಜೀವಂತ ಇರಿಸೋದಕ್ಕೆ ಸಾಧ್ಯ ಆಗತ್ತೆ. ಉದಾಹರಣೆಗೆ ಗಾದೆಗಳು, ಸುಮಾರು ಗಾದೆಗಳು ಹಿಂದೆಯಿಂದ ಆಡ್ತಾ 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 ಬಂದಿರುವಂಥದ್ದು. ಸೊ ಹಾಗೆ ನಾವು ಮಾತಾಡ್ತಾ ಮಾತಾಡ್ತಾ ನಾವು ಭಾಷೆಯನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಬರವಣಿಗೆನ ಗಮನಿಸ್ತಾ ಇದ್ರೆ, ನಾನು ಇದುವರೆಗೆ 12 ಪುಸ್ತಕ ಬರೆದಿದ್ದೇನೆ. ಪ್ರತಿ ಪುಸ್ತಕದ ಪ್ರೂಫ್ ನೋಡ್ತಾ ಇದ್ದಾಗಲೂ ನನ್ನ ಭಾಷೆ ಬೆಳೆದಿದೆ. ಯಾಕಂದ್ರೆ ಈ ಪದ ಸರಿನಾ, ಆ ಪದ ಸರಿನಾ, ನಾನಂತೂ 3ರಿಂದ 4 ಸಾರಿ ಕರೆಕ್ಷನ್ ಮಾಡ್ತೀನಿ. ಆವಾಗ ನಾನು ಗಮನಿಸ್ತೀನಿ ನಮ್ಮ ಭಾಷೆ ಎಷ್ಟು ಚೆನ್ನಾಗಿದೆ ಅಂತ. ಸಾಹಿತ್ಯ ಚಂದನ ಅಂತ ಒಂದು ಪುಸ್ತಕ ಬರೆದೆ. ಅದರಲ್ಲಿ Kannada ದ ಸಾಹಿತ್ಯವನ್ನೇ ಗಮನಿಸಿದಾಗ ಒಂದು 15 ಜನರನ್ನ ಸಂದರ್ಶನ ಮಾಡಿದಾಗ ಆ ಭಾಷೆಯ ವಿವಿಧ ಶೈಲಿ ಅರ್ಥ ಆಯಿತು ನನಗೆ.
Video video video.
ಬೇರೆ ಬೇರೆ ಸೊಗಡು ಅರ್ಥ ಆಯಿತು. ಅಂದರೆ ಪ್ರದೇಶವಾರು Kannada ಭಾಷೆಯಲ್ಲಿಯೂ ಕೂಡ ವೈವಿಧ್ಯತೆ ಇದೆ, ಸೊಗಡಿದೆ ಅನ್ನೋದನ್ನ ನಾನು ಗುರುತಿಸಿದ್ದೇನೆ. ಅದ್ರ ಜೊತೆಗೆ ನನ್ನ ಸುದೈವ ಸುಮಾರು 2000 ಜನ ಸಾಧಕರನ್ನ ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ದೂರದರ್ಶನಕ್ಕೆ ಸಂದರ್ಶನ ಮಾಡಿದಂತಹ ಒಂದು ದೊಡ್ಡ ಅನುಭವ ನನ್ನದಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾವು 1956ನೇ ಇಸ್ವಿ ಇದೇ ದಿನ ನವೆಂಬರ್ 1 ಮೈಸೂರು ರಾಜ್ಯ ಆಯಿತು. 1973ರಲ್ಲಿ Karnataka ದ ಒಂದು Karnataka ಅಂತ ಹೆಸರಾಗಿ 50 ವರ್ಷಗಳು ಪೂರೈಸಿತು. ಅದಕ್ಕೆ ಸುವರ್ಣ Karnataka ಅಂತ ಕೂಡ ನಾವು ಕರಿತೀವಿ. ಸುವರ್ಣ ಅಂದರೆ ಗೋಲ್ಡು, ಎಲ್ಲರಿಗೂ ಇಷ್ಟ. ಜೊತೆಗೆ ಎಲ್ಲೋ ಹಳದಿ ಬಣ್ಣ ಕೂಡ, ಹಳದಿ ಮತ್ತು ಕೆಂಪು ನಮ್ಮ ಬಾವುಟದಲ್ಲಿ ಇದೆ. ನಾನು ಸುಮಾರು ಜನ ಕೇಳಿದ್ದೇನೆ, Kannada ಹೋರಾಟಗಾರರು ಎಷ್ಟೊಂದು ಜನ ಪ್ರಾಣ ತೆತ್ತಿದ್ದಾರೆ. ಮತ್ತೆ ಗೋಕಾಕ್ ಚಳುವಳಿ ಸಂದರ್ಭದಲ್ಲಿ ನಾನು ಕಾಲೇಜಿನ ಯುವಕ ಆಗಿದ್ದಾಗ ರಾಜ್ಕುಮಾರ್ ಎಲ್ಲೆಲ್ಲಿ ಹೋಗ್ತಿದ್ರು ನಾನು ಮೆರವಣಿಗೆಗಳಲ್ಲಿ ಹೋಗಿದ್ದೇನೆ. ವಿಜಯ ಕಾಲೇಜಿನಲ್ಲಿ Kannada ನಾಮಫಲಕ ಬರೋದಕ್ಕೆ, Kannada ನಾಮಫಲಕ ಯಾಕಿಲ್ಲ ಅಂತ ಪ್ರಿನ್ಸಿಪಾಲ್ಗೆ ಒಂದು ಲೆಟರ್ ಬರೆದ್ರೆ ನೆಕ್ಸ್ಟ್ ಡೇನೇ Kannada ಬೋರ್ಡಲ್ಲಿ ಬಂದಿತ್ತು. ಸೊ ನನಗೆ ಆ ಥರದ್ದೆಲ್ಲ ಸ್ವಲ್ಪ ಸಂತೋಷಗಳಿದೆ. ಸೊ Kannada ಭಾಷೆಗೆ ನಾನಂತೂ ಒಂದು ರೀತಿ ಸೇವೆ ಮಾಡ್ತಾ ಇದ್ದೇನೆ. ಎಷ್ಟೊಂದು ಜನಕ್ಕೆ ಮಾತುಗಳನ್ನು Kannada ಮಾತನ್ನೇ ಹೇಳ್ಕೊಡ್ತಾ ಇದ್ದೀನಿ, ಅದ್ರ ಜೊತೆಗೆ ಭಾಷಣ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ನಾವುಗಳು ಆ ಭಾಷೆನ ತುಂಬ ಚೆನ್ನಾಗಿ ಆಡೋಣ. Because ಭಾಷೆಯ ಜೊತೆ ನಮ್ಮ ರಾಜ್ಯ, ಮತ್ತೊಂದು ಸಂತೋಷ ಏನಂದರೆ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ನೋಡಿದ್ದೇನೆ ನಾನು. ಕೆಲವು ಜಿಲ್ಲೆಯ 20-25 ಪ್ರವಾಸಿ ತಾಣಗಳನ್ನು ನೋಡಿದ್ದೇನೆ ನಾನು ನನ್ನ ಜೀವನದಲ್ಲಿ. ನಿಮಗೆ ಇಡೀ ಪ್ರಪಂಚ Karnataka ದಲ್ಲಿದೆ. ಬರೀ ಮಂಜುಗಡ್ಡೆ ಹಿಮಾವೃತ ಪ್ರದೇಶ ಒಂದು ಬಿಟ್ಟು ಉಳಿದಿದ್ದೆಲ್ಲವೂ Karnataka ದಲ್ಲಿದೆ. ಸೊ ದಯಮಾಡಿ ಗಮನಿಸಿ, ಪ್ರತಿ ಜಿಲ್ಲೆ, ಫಾರ್ ಎಕ್ಸಾಂಪಲ್ ದಕ್ಷಿಣ ಕನ್ನಡ ಜಿಲ್ಲೆ 76 ಟೂರಿಸ್ಟ್ ಸ್ಪಾಟ್ ಇದೆ ಅಲ್ಲಿ. ಅದರಲ್ಲಿ ನಾನು 60 ನೋಡಿದ್ದೀನಿ. ಯಾಕಂದ್ರೆ ಅಲ್ಲಿ ಒಂದು 10 ವರ್ಷದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುತ್ತಾಡಬೇಕಾಯ್ತು. ಸೊ ಮಧ್ಯೆ ಮಧ್ಯೆ ರಜಾ ಬಂದಾಗೆಲ್ಲ ಒಂದೊಂದು ಜಾಗ ನೋಡ್ತಾ ಹೋಗೋದು, ಆ ಥರ ನೋಡಿ ನಾನು ಅನುಭವಿಸಿದ್ದೇನೆ. ಸೊ ನಿಜವಾದ Karnataka ನೋಡಬೇಕು ಅಂದರೆ ಪ್ರವಾಸ ಮಾಡಿ. ಇದೇ Bengaluru ಇನಲ್ಲೇ ಎಷ್ಟೊಂದು ಒಳ್ಳೊಳ್ಳೆ ಜಾಗಗಳಿದೆ, ನೋಡುವಂಥ ಕೆಲಸ ಮಾಡೋಣ, ಭಾಷೆಯನ್ನು ಜೀವಂತ ಮಾಡಿಸೋಣ. ನಮ್ಮ ಅಕ್ಕಪಕ್ಕದವ್ರಿಗೆಲ್ರಿಗೂ ಕೂಡ Kannada ಎಷ್ಟು ಸಾಧ್ಯ ಆಗುತ್ತೋ ಹೇಳೋಣ. ನಾವು ಆ್ಯಕ್ಚುಲಿ ಒಂದು ಸಂವಹನಕ್ಕೆ 15-20 ವಾಕ್ಯ ಕಲಿತ್ರೆ ಬೇಸಿಕ್ Kannada ಮಾತಾಡ್ಬೋದು. ಆದ್ರೆ ನಮ್ಮ ಇವ್ರಿಗೆಲ್ಲ ಕಲ್ಸೋಕ್ಕಾಗಿಲ್ಲ.
ಮನ್ಸು ಮಾಡಿದ್ರೆ, ಕಲೀಲೇಬೇಕಂತ ಮನ್ಸು ಮಾಡಿದ್ರೆ ಒಂದು 15ರಿಂದ 20 ವಾಕ್ಯ ನೀವು, ನಾನು ಯಾಕೆಂದರೆ ಕೆಲವು ದೇಶಕ್ಕೆ ಹೋದಾಗ ನೋಡಿದ್ದೇನೆ ನಾನು, ಅವ್ರಿಗೆ ಜಾಸ್ತಿ ಇಂಗ್ಲೀಷ್ ಬರಲ್ಲ, ಆದರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕಲ್ತ್ಕೊಂಡಿರ್ತಾರೆ, ವ್ಯಾಪಾರ ಸಿಕ್ಕಾಪಟ್ಟೆ ಮಾಡ್ತಾರೆ.
ಹೌದು.
ವ್ಯಾಪಾರ ಸಿಕ್ಕಾಪಟ್ಟೆ ಮಾಡೋದನ್ನು ನಾವು ಗಮನಿಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಹಸನ್ಮುಖಿಯಾಗಿ Rajyotsava ದ ಸಂದರ್ಭದಲ್ಲಿ ನಮ್ಮ ಭಾಷೆಯನ್ನು, ನಮ್ಮ ನಾಡನ್ನು ಪ್ರೀತಿಸೋಣ. ವ್ಯಕ್ತಿಗಳು ಮನಸ್ಸಿನಲ್ಲಿ ಒಂದಾಗಿ ಒಳ್ಳೆಯ ಕೆಲಸವನ್ನು ಮಾಡೋಣ. ನಾನು ಈ ಬಾರಿಯ MC team ನನಗೆ ಈ ಒಂದು ಅವಕಾಶ ನೀಡಿದ್ದಕ್ಕೆ ಧನ್ಯವಾದಗಳು. ನಿಮಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.
ಧನ್ಯವಾದ.